Hello, welcome to Chaitra's kitchen. ಇವತ್ತು ಸಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ, ಮೈಸೂರು ಮಸಾಲೆ ದೋಸೆ. ಸೊ ಅದಕ್ಕೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ಪಲ್ಯಕ್ಕೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಬೇಯಿಸಿ ಈಗ ಒಗ್ಗರಣೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಇಟ್ಕೊಂಡು ಈಗ ಒಗ್ಗರಣೆಗೆ ಸಾಸಿವೆ ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಒಂಚೂರು ಅರಿಶಿನ ಹಾಕಿ ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಆಗಿದೆ. ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಶುಂಠಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ಇದು ಚೆನ್ನಾಗಿ ಬಾಡಿಸ್ಕೋಬೇಕು, ಸ್ವಲ್ಪ ಹಸಿ ಘಾಟೆಲ್ಲ ಹೋಗಬೇಕಿದು ಹಸಿಮೆಣಸಿನ್ಕಾಯ್ದು. ಈಗ ನೆಕ್ಸ್ಟ್ ಇಲ್ಲಿ ಈರುಳ್ಳಿ ಹಾಕ್ತಿದ್ದೀನಿ. ಈಗ ಇನ್ನೊಂದು ಕಡೆ ಆಲೂಗಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊತಿದ್ದೀನಿ. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಈಗ ಈಗ ಇಲ್ಲಿ ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಮ್ಯಾಶ್ ಮಾಡಿ ಪಲ್ಯಕ್ಕೆ ಹಾಕಿ ರೆಡಿ ಮಾಡೋದಷ್ಟೆ. ಈಗ ಇಲ್ಲಿ ಮ್ಯಾಶ್ ಆಗ್ತಾಯಿದೆ ಆಲೂಗಡ್ಡೆ. ಜಸ್ಟ್ ಇದಕ್ಕೆ ಆ್ಯಡ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಪಲ್ಯ ರೆಡಿ ಮಸಾಲೆ ದೋಸೆಗೆ. ಈಗ ಇನ್ನೊಂದು ಕಡೆ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿ, ಹುರ್ಗಡ್ಲೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಉಪ್ಪು, ಹುಣಸೆಹಣ್ಣು ಇದಿಷ್ಟು ಹಾಕಿ ರುಬ್ಕೊಳ್ಳೋದು. ಈಗ ಇಲ್ಲಿ ಚಟ್ನಿ ಮಿಕ್ಸಿ ಮಾಡ್ಕೊತಿದ್ದೀನಿ, ಹುರ್ಗಡ್ಲೆ ಚಟ್ನಿ.
ಇದ್ದೀನಿ, ಹಂಚಿಟ್ಟಿದ್ದೀನಿ. ನಾನಿಲ್ಲಿ ಮೊನ್ನೆ ತಾನೇ ಕ್ಯಾಸ್ಟ್ ಐರನ್ ತವಾ ತೊಗೊಂಡೆ, ಇಂಡಸ್ ವ್ಯಾಲಿದು. ನಾನು ಒಬ್ಬರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಯೂಟ್ಯೂಬರ್ ಒಬ್ಬರನ್ನ. ನಾನು ಅವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ. ಸೊ ಅವ್ರದ್ದು ಒಂದು ಕೋಡ್ ಬಂದಿತ್ತು, ಕೂಪನ್ ಕೋಡು. ಸೊ ಅವ್ರದ್ದಲ್ಲಿ ಟ್ವೆಲ್ ಪರ್ಸೆಂಟ್ ಆಫಲ್ಲಿ ನಾನು ಇಂಡಸ್ ವ್ಯಾಲಿ ತೊಗೊಂಡಿದ್ದೀನಿ. ಇಲ್ಲಿ ದೋಸೆಗೆ ಎಣ್ಣೆ ಹಾಕ್ತಿದ್ದೀನಿ. ಇದೊಂದು ಎರಡು ನಿಮಿಷ ಆದಮೇಲೆ ಕೆಂಪು ಚಟ್ನಿ ಹಾಕ್ತೀನಿ. ಈಗ ಇಲ್ಲಿ ಕೆಂಪು ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದ್ರದ್ದು ವೀಡಿಯೋ ಒಂದು ಮಿಸ್ ಆಗಿದೆ ನಿಮಗೆ. ಇದಕ್ಕೆ ಒಣಮೆಣ್ಸಿನ್ಕಾಯಿ ರಾತ್ರಿಯೇ ಬಿಸಿನೀರಲ್ಲಿ ನೆನೆಸಿಟ್ಕೊಂಡು, ಸೊ ಬೆಳಗ್ಗೆ ಎದ್ದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಒಂಚೂರು ಹುಣಸೆಹಣ್ಣು ಹಾಕಿ ರುಬ್ಬಿದ್ದೀನಿ ಅಷ್ಟೆ. ಈ ಕೆಂಪು ಚಟ್ನಿ ಹಾಕಿದ್ರೆ ಅಲ್ಲ ಅಲ್ವಾ ಮಸಾಲೆ ದೋಸೆ ಅನ್ನಿಸ್ಕೊಳ್ಳೋದು. ಸೊ ನಮ್ಮನೇಲಿ ಯಾವಾಗ ಮಸಾಲೆ ದೋಸೆ ಮಾಡಬೇಕು ಅಂತಂದರೂ ನನ್ನ ಮಗಂಗೆ ಕೆಂಪು ಚಟ್ನಿ ಇರಲೇಬೇಕು ಮಸಾಲೆ ದೋಸೆಗೆ. ಸೊ ಇಲ್ಲಿ ರೆಡಿ ಇದೆ ಕೆಂಪು ಚಟ್ನಿ. ಈಗ ಇದಾಗಿದೆ ಇವಾಗ ಆಲ್ಮೋಸ್ಟ್ ದೋಸೆ. ಈಗ ಪಲ್ಯ ಹಾಕಿ ಸರ್ವ್ ಮಾಡೋದಷ್ಟೆ. ನಾವು ready to serve masala dosa.
Mmm yummy.